21 ದಿವಸ ಅಲ್ಲ, 7 ದಿವಸ ಅಲ್ಲ, ಬರೀ ಒಂದೇ ಒಂದು ದಿವಸದಲ್ಲಿ ನಿಮ್ಮ ಇಡೀ ಲೈಫ್ನ ಚೇಂಜ್ ಮಾಡ್ಬೋದು. ಇದು ನಿಮಗೆ ಕಂಪ್ಲೀಟ್ಲಿ ಇಂಪಾಸಿಬಲ್ ಅನ್ಸ್ಬೋದು, ಬಟ್ ನಾನು ಇದನ್ನ ನಿಮ್ಗೆ ಪಾಸಿಬಲ್ ಅಂತ ತೋರಿಸ್ತೀನಿ. ಏಂತಕ್ಕಂತ ಹೇಳಿದ್ರೆ, ನೀವು ತಗೊಳ್ಳೋ ಒಂದೇ ಒಂದು ಡಿಸಿಷನ್ನು, ಒಂದೇ ಒಂದು ಮೊಮೆಂಟ್ ಇಂದ ಕಂಪ್ಲೀಟ್ ಆಗಿ 24 ಗಂಟೆಯಲ್ಲಿ ನಿಮ್ಮ ಇಡೀ ಲೈಫ್ನ ಚೇಂಜ್ ಮಾಡ್ಕೋಬಹುದು. ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಇದ್ರಲ್ಲಿಂದ ಕಂಪ್ಲೀಟ್ ಆಗಿ ಲಾಸ್ ಆಗುತ್ತೆ ಹೊರತು ಇನ್ನೇನು ಆಗಲ್ಲ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇದು ನಿಮ್ಮ ಲೈಫ್ ಚೇಂಜಿಂಗ್ ವಿಡಿಯೋ. ಬರೀ ಒಂದೇ ಒಂದು ದಿವಸದಲ್ಲಿ ನಿಮ್ಮ ಇಡೀ ಕಂಪ್ಲೀಟ್ ಲೈಫ್ನ ಚೇಂಜ್ ಮಾಡ್ಕೋಬಹುದು. ಅದು ಹೇಗೆ ಅಂತ ಹೇಳ್ತೀನಿ. ಕೆಲವು ಸ್ಟೆಪ್ಸ್ಗಳಿದೆ, ಪವರ್ಫುಲ್ ಸ್ಟೆಪ್ಸ್ಗಳಿದೆ. ಇದಕ್ಕೆ ನೀವು ಏನ್ ಮಾಡಬೇಕು ಅಂತಾನು ಕಂಪ್ಲೀಟ್ ಆಗಿ ಹೇಳ್ತೀನಿ. ಇದು ಜಸ್ಟ್ ನೀವು ಬರೀ ಮೋಟಿವೇಶನ್ ತರ ತಗೊಳ್ಳೋದಲ್ಲ. ವಾರ್ ಏನ್ ಹೇಳಿ, ಮೋಟಿವೇಶನ್ ಅಲ್ಲ, ಇದು ಯುದ್ಧ ಅಂತ ನಿಮಗ್ ನೀವು ತಗೊಳ್ಳೋ ಯುದ್ಧ ಅಂತ ತಗೊಂಡ್ರೆ ಮಾತ್ರ ಇದನ್ನ ನೀವು ಮಾಡೋದಕ್ಕಾಗೋದು, ಈ ಸ್ಟೆಪ್ಗಳನ್ನೆಲ್ಲ ಫಾಲೋ ಮಾಡೋದಕ್ಕಾಗೋದು. ಕಂಪ್ಲೀಟ್ ಆಗಿ ಬರೀ ಒಂದು ದಿವಸದಲ್ಲಿ ನಿಮ್ಮ ಇಡೀ ಲೈಫ್ನ ಚೇಂಜ್ ಮಾಡ್ಕೊಳ್ಳೋದಕ್ಕಾಗೋದು. ಇಲ್ಲಿ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಮೊದಲನೇ ಸ್ಟೆಪ್ ಡೈರೆಕ್ಟ್ ಆಗಿ ಹೇಳ್ತೀನಿ ನಿಮ್ಗೆ, ಯಾವುದೇ ರೀತಿ ಟೈಮ್ ವೇಸ್ಟ್ ಮಾಡಲ್ಲ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಟರ್ನ್ ಆಫ್ ಎವ್ರಿಥಿಂಗ್. ಏನ್ ಹೇಳಿ? Turn off everything. ಪ್ರತಿಯೊಂದನ್ನು ನೀವು ಆಫ್ ಮಾಡಬೇಕು. ಇದೇನಪ್ಪ ಆಫ್ ಮಾಡು ಅಂತ ಹೇಳಿದ್ರೆ ಮನೇಲಿರೋ ಲೈಟ್ಗಳು ಆಫ್ ಮಾಡೋದಲ್ಲ, ಫ್ಯಾನ್ಗಳು ಆಫ್ ಮಾಡೋದಲ್ಲ. ಡೈರೆಕ್ಟ್ ಆಗಿ ನಾನು ಪಾಯಿಂಟಿಗೆ ಬರ್ತೀನಿ. ನಿಮ್ಮ ಮೊಬೈಲ್ಗಳನ್ನ ಆಫ್ ಮಾಡಬೇಕು, ನಿಮ್ಮ ಇಂಟರ್ನೆಟ್ ಆಫ್ ಮಾಡಬೇಕು, ನಿಮ್ಮ TV of ಮಾಡಬೇಕು. ಯಾವತ್ತಾರು ಒಂದು ದಿವಸ ಚೂಸ್ ಮಾಡ್ಕೊಳ್ಳಿ. ನೀವು ಒಂದೇ ಒಂದು ದಿವಸ ಚೂಸ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ ಮೊಬೈಲ್ ಫೋನ್ ಆಫ್ ಮಾಡಬೇಕು, ನಿಮ್ಮ ಇಂಟರ್ನೆಟ್ಗಳು ಆಫ್ ಮಾಡಬೇಕು, ನಿಮ್ಮ ಡಿಸ್ಟ್ರಾಕ್ಷನ್ ಏನೇನೆಲ್ಲ ಇದೆಯೋ ಎಲೆಕ್ಟ್ರಾನಿಕ್ ಐಟಮ್ಸು, TV ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲಾನು ಆಫ್ ಮಾಡಿಬಿಟ್ಟು ನಿಮಗೆ ನೀವು ಅವತ್ತು ಕಂಪ್ಲೀಟಾಗಿ ಸೈಲೆಂಟಾಗಿ ವಿತೌಟ್ ಮೊಬೈಲು ಜೀವನ ಮಾಡಬೇಕು. ಇದು ನಿಮ್ಮ ಕೈಯಲ್ಲಿ ಸುಮಾರು ಜನಕ್ಕೆ ಇದು ಅಸಾಧ್ಯ. ಇಲ್ಲಿ ಎಷ್ಟೊಂದು ಜನ ಇಲ್ಲಿ ಏನಂತಾರೆ, ವಿಡಿಯೋ ನೋಡೋಕ್ಕಾಗಲ್ಲ ಗುರು, ಇದು ಯಾವನ್ ಕೈಯಲ್ಲಿ ಮಾಡೋಕ್ಕಾಗತ್ತೆ ಅಂತ ಎಷ್ಟೊಂದು ಜನ ಹೋಗ್ಬಿಡ್ತೀರಾ ಇಲ್ಲಿ. ಅಂತ ಹೋಗೋರ್ಗೆ ಇಲ್ಲಿ ಲೈಫ್ ಚೇಂಜ್ ಮಾಡ್ಕೊಳ್ಳೋ ಆಸಕ್ತಿ ಇಲ್ಲ. ಇಲ್ಲಿ ಯಾರ್ಯಾರಿಗೆ ಆಸಕ್ತಿ ಇದೆಯೋ ಅಂಥವ್ರಿಗೆ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಮೊಬೈಲ್ನ ಆಫ್ ಮಾಡಬೇಕು, ನೀವು ಇಂಟರ್ನೆಟ್ನ ಯೂಸ್ ಮಾಡಬಾರ್ದು, ನಿಮ್ಮ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬಾರ್ದು, ಕಂಪ್ಲೀಟಾಗಿ ನೀವು ಅವತ್ತು ಸೈಲೆಂಟ್ ಆಗಿರಬೇಕು. ಏಂತಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೈಲೆಂಟ್ ಆಗಿದ್ದಾಗ ಆಯ್ತಾ, ನೀವು ಏನೇನ್ರಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ರಿ, ನಿಮಗೆ ಮೊಬೈಲು ಎಷ್ಟು ಹಾಳು ಮಾಡ್ತಿತ್ತು, ನೀವು ಸೋಷಿಯಲ್ ಮೀಡಿಯಾಗೆ ಎಷ್ಟು ಅಡಿಕ್ಷನ್ ಆಗಿದ್ರಿ ಅಂದ್ಬಿಟ್ಟು ಅವತ್ತು ಅರ್ಥ ಆಗುತ್ತೆ. ನೀವು ಸೈಲೆಂಟ್ ಆಗಿದ್ದೀರಾ ಅಂದ್ಬಿಟ್ಟು ಆಚೆ ಕಡೆ ಹೋಗ್ಬಿಟ್ಟು ಯಾರ್ದೋ ಫ್ರೆಂಡ್ ಜೊತೆ ಇರೋದಲ್ಲ, ಮತ್ತೊಂದ್ ಜೊತೆ ಇರೋದಲ್ಲ, ಅಥವಾ ಇನ್ನೇನೋ ಕೆಲಸ ಏನಂತಾರೆ ಯಾವ್ದ್ರಲ್ಲೂ ಎಂಗೇಜ್ ಆಗೋದಲ್ಲ ಆಯ್ತಾ. ಅವತ್ತು ನೀವು ಸೈಲೆಂಟ್ ಆಗಿರ್ಬೇಕು. ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಟೈಮ್ ತಗೋಬೇಕು. ಯಾವುದೇ ರೀತಿ ಎಲೆಕ್ಟ್ರಾನಿಕ್ ಮೊಬೈಲ್ಗಳನ್ನ ಯಾವುದು ಯೂಸ್ ಮಾಡಬಾರ್ದು. ನಿಮ್ಮ ಲೈಫು ಏಂತಕ್ಕೆ ಹಿಂಗಾಗಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನೀವು ಅವೆಲ್ಲ ಆಫ್ ಮಾಡಬೇಕು. ಇನ್ನು ಸ್ಟೆಪ್ 2 ಆಯ್ತಾ. ಮೊದಲನೇ ಸ್ಟೆಪ್ ಬಂದ್ಬಿಟ್ಟು ಕಂಪ್ಲೀಟಾಗಿ ನೀವು ಮೊಬೈಲ್ನ ಯೂಸ್ ಮಾಡ್ತಿಲ್ಲ ನೀವು. ಇದು ಚಾಲೆಂಜ್ ಥರ ತಗೊಂಡ್ರೆ, ಬರೀ ಚಾಲೆಂಜ್ ಥರ ತಗೊಂಡ್ರೆ ಚಾಲೆಂಜ್ ಆಗಿರುತ್ತೆ. ನೀವು ಇದು ಯುದ್ಧದ ಥರ ತಗೊಂಡ್ರೆ ಮಾತ್ರ ಇದು ಗೆಲ್ಲೋದಕ್ಕೆ ಸಾಧ್ಯ. ಈ ಯುದ್ಧದಲ್ಲಿ ಯಾರ್ಯಾರು ಗೆಲ್ಬೇಕು ಅಂತ ಹೇಳ್ತೀರೋ ಅವರೆಲ್ಲ ಕಮೆಂಟ್ ಹಾಕಿ ಹೇಳ್ಬೇಕು ನನಗೆ, I will win this challenge ಅಲ್ಲ, I will win this war ಅಂತ ಹೇಳ್ಬೇಕು. ಏನ್ ಹೇಳಿ? I will win this war. ನಾನು ಈ ಯುದ್ಧವನ್ನು ಗೆಲ್ಲುತ್ತೇನೆ ಅಂತ ನೀವು ನಿಮಗೆ ನೀವು ಪಣ ತೊಟ್ಟು ಈ ಯುದ್ಧಕ್ಕೆ ನಿಂತ್ಕೋಬೇಕು.
ಆಯ್ತಾ? ಮೊದಲನೇ ಸ್ಟೆಪ್ಪು, ನೀವು ಮೊಬೈಲ್ಗಳನ್ನೆಲ್ಲ ಟರ್ನ್ ಆಫ್ ಮಾಡಿದರೆ, ಎಲ್ಲಾನು ಟರ್ನ್ ಆಫ್ ಮಾಡಿದಿರ. ಇನ್ನು ಎರಡನೇ ಸ್ಟೆಪ್ ಬಂದ್ಬಿಟ್ಟು ಮಿರರ್ ಮುಂದೆ ಹೋಗಿ ನಿಂತ್ಕೋಬೇಕು ನೀವು, ಆಯ್ತಾ? ಮಿರರ್ ಮುಂದೆ ಹೋಗಿ ನಿಂತ್ಕೊಂಡು ನಿಮಗೆ ನೀವು ಕೇಳಬೇಕು, ಆಯ್ತಾ, ನಾನು ಯಾರ ಥರ ಇಲ್ಲಿ ನಾಟಕ ಮಾಡ್ತಾ ಇದ್ದೀನಿ? ಮಿರರ್ ಮುಂದೆ ಹೋಗಿ ನಿಂತ್ಕೊಳ್ಳಿ, ಕರೆಕ್ಟಾಗಿ ಹೋಗಿ ನಿಂತ್ಕೊಂಡು ಕಣ್ಣು ಕಣ್ಣಲ್ಲಿಟ್ಟು ಹೋಗಿ ಕೇಳಿ. ನಿಮಗೆ ಕರೆಕ್ಟಾಗಿ ಮೈಂಡಲ್ಲಿ ಹಿಡಿಯಲಿ, ನಿಮಗೆ ನೀವು ಕರೆಕ್ಟಾಗಿ ಮುಖ ನೋಡಿಕೊಂಡು ನಾನು ಯಾರ ಥರ ನಾಟಕ ಮಾಡ್ತಾ ಇದ್ದೀನಿ, ಎಂತಕ್ಕೆ ನಾನು ಹಿಂಗಾಗಿದ್ದೀನಿ, ನನ್ನ ಲೈಫ್ ಎಂತಕ್ಕೆ ಈ ಥರ ಹಾಳು ಮಾಡ್ಕೊತಾ ಇದ್ದೀನಿ, ನಾನು ಬೇರೆಯವ್ರ ಥರ ಏನಾದ್ರು ನಾಟಕ ಮಾಡ್ತಾ ಇದ್ದೀನಾ, ನಿಜವಾಗ್ಲೂ ನಾನು ಇದೇನಾ ಅಂತ ನಿಮಗೆ ನೀವು ಕ್ವಶನ್ ಹಾಕೊಂಡ್ರೆ ಆಲ್ಮೋಸ್ಟ್ ನಿಮ್ಮ ಲೈಫಲ್ಲಿ ಏನೇನೆಲ್ಲ ಅರ್ಧ ಪ್ರಾಬ್ಲಮ್ ಆಗ್ತದೆ ಕಂಪ್ಲೀಟಾಗಿ ಸಾಲ್ವ್ ಆಗುತ್ತೆ, ಅದಕ್ಕೆಲ್ಲ ಆನ್ಸರ್ ಸಿಗುತ್ತೆ ನಿಮಗೆ. ಸುಮ್ಮನೆ ಏನಂತಾರೆ ಕಂಪ್ಲೀಟಾಗಿ ಬರೀ ಚಾಲೆಂಜ್ಗಳು ತಗೊಂಡು ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಅಂತ ಅಲ್ಲ ಇದು. ಬರೀ ಒಂದು ದಿವಸ ಈ ರೀತಿ ನಿಮ್ಗೆ ರಿಯಲೈಸೇಷನ್ ಮಾಡ್ಕೊಂಡು ನೋಡಿ, ಸೆಲ್ಫ್ ರಿಯಲೈಸೇಷನ್ ಮಾಡ್ಕೊಂಡು ನೋಡಿ, ಅವಾಗ ನಿಮ್ಮ ಲೈಫಲ್ಲಿ ಏನಾಗ್ತಿದೆ, ನಾನು ಏಂತಕ್ಕೆ ಹಿಂಗಿದ್ದೀನಿ, ನಾನು ಹಿಂಗೆ ಮಾಡ್ಬೋದಾ, ನನ್ನ ಲೈಫು ಅಧ್ವಾನ ಆಗೋದಕ್ಕೆ ಇವೆಲ್ಲ ಕಾರಣನ ಅಂತ ನಿಮ್ಗೆ ಗೊತ್ತಾಗುತ್ತೆ. ಮಿರರ್ ಮುಂದೆ ಹೋಗಿ ನಿಂತ್ಕೊಂತೀರಾ, ನಿಂತ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ತಾ ಇದ್ದೀರಾ, ನಾನು ಯಾರ ಥರ ಫಸ್ಟ್ ನಾಟಕ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಇದನ್ನ ಕ್ವಶನ್ ಮಾಡ್ಕೊಳ್ಳಿ. ಏಂತಕ್ಕೆ ನಾಟಕ ಅಂತ ಯೂಸ್ ಮಾಡ್ತಾ ಇದ್ದೀನಂದ್ರೆ, ಸೋಷಿಯಲ್ ಮೀಡಿಯಾಗಳು ನೋಡ್ಕೊಂಡು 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 ಕೆಲವರು ಇನ್ಫ್ಲೂಯೆನ್ಸರ್ಗಳ ಥರ ಆಗ್ಬಿಟ್ಟಿರ್ತೀವಿ. ಅವಳು ಯಾರೋ ಕೋತಿ ಥರ ಆಡಿದ್ರೆ ನಾವು ಹಂಗೆ ನೋಡಿ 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 ಕೋತಿಗಳಾಗ್ಬಿಟ್ಟಿರ್ತೀವಿ. ಇನ್ಯಾರೋ ಒಬ್ಬ ಕ್ರೂರವಾಗಿ ಆಡ್ತೀರ, ಅದನ್ನ ನೋಡಿ ನೋಡಿ ನಾವು ಕ್ರೂರ ಆಗ್ಬಿಟ್ಟಿರ್ತೀವಿ. ಇನ್ಯಾರೋ ಲವ್ ಬಗ್ಗೆ ತೋರಿಸ್ತಾರೆ, ಅದನ್ನ ನೋಡಿ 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 ಬರೀ ಲವ್ಗಳನ್ನ ತಗೊಂಡಿರ್ತೀವಿ. ನಿಮ್ಮನ್ನ ನೀವು ಕಳ್ಕೊಂಡಿರ್ತೀರ, ನಿಮ್ಮನ್ನ ನೀವು ಏನಂತಾರೆ ಸಾಯಿಸ್ಕೊಂಡು ಜೀವನ ಮಾಡ್ತಿರ್ತೀರ. ಆ ಸಾಯಿಸಿರೋನ್ನ ಬದುಕಿಸಿ ಎಬ್ಬಿಸಿ ಇಲ್ಲಿ ಜೀವನ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಲೈಫ್ ಚೇಂಜ್ ಆಗಲ್ಲ. ನಿಮ್ಮ ಲೈಫ್ ಚೇಂಜ್ ಆಗ್ಬೇಕಂದ್ರೆ ಈ ಸ್ಟೆಪ್ನ ನೀವು ಕರೆಕ್ಟಾಗಿ ಸಿನ್ಸಿಯರ್ ಆಗಿ ಫಾಲೋ ಮಾಡಬೇಕು. ಬರೀ 5 ನಿಮಿಷ ಹೋಗಿ ನಿಂತ್ಕೊಳ್ಳಿ, ನಿಮಗೆ ದಿನಗಟ್ಟಲೆ ಹೋಗಿ ನಿಂತ್ಕೊಳ್ಳಿ ಅಂತ ಹೇಳ್ತಿಲ್ಲ, ಆಯ್ತಾ? ಈ ಫೋನೆಲ್ಲ ಸ್ವಿಚ್ ಆಫ್ ಮಾಡಿದ್ಮೇಲೆ ಸೆಕೆಂಡ್ ಪಾಯಿಂಟ್ ಏನು ಹೇಳಿ, ಸೆಕೆಂಡ್ ಸ್ಟೆಪ್ ಹೋಗಿ ಮಿರರ್ ಮುಂದೆ 5 ನಿಮಿಷ ನಿಂತ್ಕೊಂಡು ನೀವು ಜಸ್ಟ್ ಇದೊಂದೇ ಒಂದು ಕ್ವಶನ್ ಕೇಳ್ಕೊಳ್ಳಿ, ನಾನು ಯಾವ ಥರ ನಾಟಕ ಮಾಡ್ತಾ ಇದ್ದೀನಿ, ಇದು ನಿಜವಾಗ್ಲೂ ನಾನೇನಾ ಅಂತ ಅನ್ಕೊಂಡಾಗ, ಆಯ್ತಾ, ನಿಮಗೆ ಅಲ್ಲಿ ನಿಜವಾದ ಆನ್ಸರ್ ಸಿಗುತ್ತೆ. ಇನ್ನು ಮೂರನೇ ಸ್ಟೆಪ್ ಬಂದ್ಬಿಟ್ಟು destroy to rebuild. Destroy to rebuild ಅಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ಏನೇನು ನಿಮ್ಗೆಲ್ಲ ಹಾನಿ ಮಾಡ್ತಿದೆ, ನಿಮ್ಮ ಪೊಟೆನ್ಷಿಯಲ್ ಎಲ್ಲ ಏನೇನು ತಡೆ ಹಿಡೀತಿದೆ ಅದನ್ನ, ಆಯ್ತಾ, ನೀವಿಲ್ಲಿ ಸರಿ ಮಾಡ್ಕೊಳ್ಳೋ ಅಂಥದ್ದು. ನೀವು ಒಂದು ನೋಟ್ಬುಕ್ ಎತ್ಕೋಬೇಕು. ನಾನು ಮೊದಲೆಲ್ಲ ಹೇಳ್ತಿದ್ದೆ ನೋಟ್ಬುಕ್ ಎತ್ಕೊಳ್ಳಿ ಅಥವಾ ಮೈಂಡಲ್ಲಿ ಇಟ್ಕೊಳ್ಳಿ ಅಂತ. ಇಲ್ಲಿ ನಡೆಯೋದೇ ಇಲ್ಲ ಇಲ್ಲಿ, ಆಯ್ತಾ? ಇಲ್ಲಿ ನೀವು ಒಂದು ನೋಟ್ಬುಕ್ ಎತ್ಕೋಬೇಕು. ನೋಟ್ಬುಕ್ ಎತ್ಕೊಂಡು ಇವಾಗ ನಾನು ನಿಮ್ಗೊಂದು 3 ಕ್ವಶನ್ ಹೇಳ್ತೀನಿ, ಆ 3 ಕ್ವಶನ್ ನೀವು ಹಾಕೋಬೇಕು. ಈ 3 ಕ್ವಶನ್ಗೆ ನೀವು ಆನ್ಸರ್ ಕೊಟ್ಕೊಂಡು ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಮೊದಲನೇ ಕ್ವಶನ್ ಬಂದ್ಬಿಟ್ಟು ಇಲ್ಲಿ, ಆಯ್ತಾ, ಯಾವ ಹ್ಯಾಬಿಟ್ಸು ನಿಮ್ಮ ಪೊಟೆನ್ಷಿಯಲ್ನ ತಡೆ ಹಿಡಿತಾ ಇದೆ, ಆಯ್ತಾ, ಯಾವ್ಯಾವ ಕೆಟ್ಟ ಹ್ಯಾಬಿಟ್ಸ್ಗಳು ನಿಮಗೆ ಏನಂತಾರೆ ನಿಮ್ಮ ಪೊಟೆನ್ಷಿಯಲ್ ಅಂತ ಹೇಳಿದ್ರೆ ನೀವು ಮಾಡೋ ಕೆಲ್ಸಕ್ಕೆ ತಡೆ ಹಿಡಿತಾ ಇದೆ, ಇಲ್ಲಾಂದ್ರೆ ಪ್ರೊಕ್ಯಾಸ್ಟಿನೇಷನ್ ಆಗಿರ್ಬೋದು, ಅಥವಾ ಬೇಡದಿರೋ ವಿಡಿಯೋಗಳು ನೋಡೋದಾಗಿರ್ಬೋದು, ಅಥವಾ ಏನಂತಾರೆ ಸಿಗರೇಟ್ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, ಇಂಥ ಹ್ಯಾಬಿಟ್ಗಳು ನಿಮ್ಮ ಲೈಫನ್ನ ಹಾಳು ಮಾಡ್ತಿದ್ಯಾ ಅಂತ ಈ ಕ್ವಶನ್ ಹಾಕೊಂಡು ನೀವು ಅದಕ್ಕೆ ಆನ್ಸರ್ ಮಾಡಬೇಕು. ಕಂಪ್ಲೀಟ್ ಆಗಿ ಫೋಕಸ್ ಕೊಟ್ಟು ಆನ್ಸರ್ ಮಾಡಿ. ನೀವು ನಿಜವಾಗ್ಲೂ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ಈ ಹ್ಯಾಬಿಟ್ಸ್ಗಳು ನನಗೆ ಹೆಲ್ಪ್ ಮಾಡ್ತಿದ್ಯಾ ಅಂತ. ಇನ್ನು ಎರಡನೇದು ಬಂದ್ಬಿಟ್ಟು ಏನಂತಾರೆ, ನಿಮ್ಗೆ ಯಾವ್ಯಾವ ಪ್ಲೇಸ್ಗಳು ನಿಮ್ಮನ್ನ, ಆಯ್ತಾ, ನಿಮ್ಮನ್ನ ಅಥವಾ ನಿಮ್ಮ ಮೈಂಡ್ನ ಹಾಳು ಮಾಡ್ತಾ ಇದೆ. ಅದು ರೂಮ್ ಆಗಿರ್ಬೋದು ಅಥವಾ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಜಾಗಗಳಾಗಿರ್ಬೋದು. ಕೆಲವೊಂದು ಕೆಟ್ಟ ಕೆಟ್ಟ ಸ್ಥಳಗಳಿರ್ತವೆ, ಇಡೀ ನಮ್ಮ ಲೈಫ್ಗಳನ್ನೇ ಹಾಳು ಮಾಡ್ಬಿಡ್ತವೆ, ಸ್ಲೋ ಪಾಯ್ಸನ್ಗಳಿದ್ದಂಗೆ. ಒಂದ್ಸಲ ಇವಾಗ ರೂಮೇ ಅಂತ ಅನ್ಕೊಳ್ಳಿ, ರೂಮ್ಗಳಲ್ಲಿ ಏನ್ ಮಾಡ್ಬಿಡ್ತೀವಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂತು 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 ನಮ್ಮ ದೇಹನ ಮೊಬೈಲ್ ಹಿಡ್ಕೊಂಡು ಸವಸ್ಬಿಡ್ತೀವಿ. ಅದೇ ಆ ರೂಮಿಂದ ನನಗೆ ಏನಾದ್ರು ಯೂಸ್ಫುಲ್ ಆಗ್ತಿದ್ಯಾ, ರೂಮ್ ಎಂತಕ್ ಮಾತ್ರ ಯೂಸ್ ಮಾಡ್ಕೋಬೇಕು ನಾನು, ಬರೀ ಮಲಗೋದಕ್ಕೆ ಆಯ್ತಾ ಅಥವಾ ಓದೋದಕ್ಕೆ ಇಂಥದಕ್ಕೆ ಯೂಸ್ ಮಾಡ್ಕೋಬೇಕು ಹೊರತು ನನ್ನ ಕಂಫರ್ಟ್ ಝೋನ್ನ ನೋಡ್ಕೊಂಡು ನನ್ನ ಇಡೀ ಲೈಫ್ನ ಹಾಳು ಮಾಡ್ಕೊಳ್ಳೋದು ಅಲ್ಲ ಅನ್ನೋ ಒಂದು ಕ್ವಶನ್ನೇ ನೀವು ಅಲ್ಲಿ ಹಾಕೋಬೇಕಲ್ಲಿ, ಆಯ್ತಾ. ನಿಮ್ಗೆ ಯಾವ್ಯಾವ ಸ್ಥಳಗಳು ನಿಮ್ಮ ಏನಂತಾರೆ ಲೈಫ್ನ ಹಾಳು ಮಾಡ್ತಿದೆ, ನಿಮ್ಮ ಮೈಂಡ್ನ ಹಾಳು ಮಾಡ್ತಾ ಇದೆ, ಮೋರ್ ಓವರ್ ನಿಮ್ಮ ಎನರ್ಜಿನ ಡ್ರೈನ್ ಮಾಡ್ತಾ ಇದೆ, ಹೀರ್ಕೊಂತ ಇದೆ ಅನ್ನೋದನ್ನ ನೀವಲ್ಲಿ ಹಾಕೋಬೇಕು. ಇನ್ನು ಮೂರನೇ ಕ್ವಶನ್ ಬಂದ್ಬಿಟ್ಟು ನಿಮಗ್ ನೀವು ಹೇಳ್ಕೊಳ್ಳೋ ಸುಳ್ಳುಗಳು. ಸುಳ್ಳುಗಳಂತ ಹೇಳಿದ್ರೆ ಯಾವ್ಯಾವ ರೀತಿ ನಮ್ಗೆ ನಾವು ಸುಳ್ಳು ಹೇಳ್ಕೊಬಿಡ್ತೀವಿ ಅಂತ ಹೇಳಿದ್ರೆ, ನಾನು ಏನಂತಾರೆ ಅವನಿಗಿಂತ ಚೆನ್ನಾಗಿ ಓದ್ತೀನಿ, ನಾನು ಅವನಿಗಿಂತ ಮುಂದೆ ಹೋಗ್ತೀನಿ, ಬಿಡು ನಾಳೆ ಮಾಡ್ಕೊಳ್ಳೋಣ, ನಾಳಿದ್ ಮಾಡ್ಕೊಳ್ಳೋಣ. ಅದ್ ಯಾವ ಮಟ್ಟಕ್ಕೆ ಸುಳ್ಳು ಅಂತ ಹೇಳಿದ್ರೆ ಅದು ನಮಗ್ ಗೊತ್ತದು. ಇವತ್ತು ಮಾಡಿಲ್ಲ ಅಂತ ಹೇಳಿದ್ರೆ ಇನ್ ಯಾವತ್ತೂ ಆ ಕೆಲಸ ಮಾಡೋಕ್ಕಾಗಲ್ಲ, ನನಗ್ ನಾನು ಸುಳ್ಳು ಹೇಳ್ಕೊಂಡು ನಾಳೆ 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 ಅನ್ಕೊಂಡು ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಇದ್ದೀನಿ, ಆಯ್ತಾ. ನಿಮಗ್ ನೀವು ಹೇಳ್ಕೊಳ್ಳೋ ಈ ಸುಳ್ಳುಗಳನ್ನ ಇವತ್ತಿಂದಾನೇ ನೀವು ಅದನ್ನ ಸ್ಟಾಪ್ ಮಾಡಿಲ್ಲ ಅಂತ ಹೇಳಿದ್ರೆ ಭಾರಿ ಪ್ರಾಬ್ಲಮ್ ಆಗತ್ತೆ. ನೀವಲ್ಲಿ ಕ್ಲಿಯರ್ ಆಗ ಬುಕ್ಕಲ್ಲಿ ಬರೀಬೇಕಲ್ಲಿ, ನನಗ್ ನಾನು ಹೇಳ್ಕೊಳ್ಳೋ ಸುಳ್ಳುಗಳು ಯಾವ್ದ್ಯಾವ್ದು ಅಂತ ಅನ್ಕೊಂಡು ಅಲ್ಲಿ ನೀಟಾಗಿ ನಿಮಗ್ ನೀವು ಅಲ್ಲಿ ಆನ್ಸರ್ ಬರ್ಕೊಳ್ಳಿ. ನಿಜವಾಗ್ಲೂ ಏನಂತಾರೆ, ನೀವು ಲೈಫ್ ಸರಿ ಮಾಡ್ಕೋಬೇಕು ಅನ್ಕೊಳ್ಳೋರು ರಿಯಲ್ ಆಗಿ ಬರ್ಕೊಳ್ಳಿ. ಅಲ್ಲಿ ಯಾರು ಬಂದು ಬಗ್ಗು ನೋಡ್ತಿಲ್ಲ, ಮತ್ತೊಂದು ಮಾಡ್ತಿಲ್ಲ. ಆ ಪೇಪರಲ್ಲಿ ಬರ್ಕೊಂಡು ನೀವು ನೀಟಾಗಿ, ಆಯ್ತಾ, ಈ ಮೂರು ಕ್ವಶನ್ಗಳನ್ನ ಬರೆದು ಮೂರದಕ್ಕೂ ಆನ್ಸರ್ ಮಾಡಿ, ಆಯ್ತಾ. ಅದನ್ನ ಎತ್ತಿಡ್ಕೋಬೇಡಿ. ಏನ್ ಮಾಡ್ಬೇಕು ಹೇಳಿ, ನೀಟಾಗಿ ಚೆನ್ನಾಗಿ ಅದು ರೋಲ್ ಮಾಡಿ ಅದಕ್ಕೆ ಬೆಂಕಿ ಇಟ್ಟು ಪುಡಿ ಪುಡಿ ಮಾಡ್ಬಿಡಿ ಅದನ್ನ, ಆಯ್ತಾ, ಬೂದಿ ಮಾಡ್ಬಿಡಿ ಅದನ್ನ. ಏಂತಕ್ಕಂತ ಹೇಳಿದ್ರೆ, ಏನ್ ಗುರು ಎಲ್ಲ ಅದನ್ನ ಎತ್ತಿಡ್ಬೇಕು ಅಂತ ಹೇಳಿದ್ರೆ, ನೀನ್ ನೋಡಿದ್ರೆ ಅದನ್ನ ಬೂದಿ ಮಾಡುವಂತಿದ್ಯಾ ಅಂತ ಹೇಳಿದ್ರೆ, ನೀವು ಅದನ್ನ ಬರ್ದು ಅದಕ್ಕೆ ಆನ್ಸರ್ ಕೊಟ್ಟು ಕಂಪ್ಲೀಟ್ ಆಗಿ ಇನ್ವಾಲ್ವ್ ಮಾಡಿ, ಹೌದಪ್ಪ ನಾನು ಇವೆಲ್ಲ ಮಾಡ್ಕೊಂಡಿದ್ದೀನ, ಇದನ್ನ ಹೆಂಗ್ ಕಿತ್ತಾಕ್ಬೇಕು ಅಂತ ಹೇಳಿದಾಗ ಆ ಪೇಪರ್ನ ನೀವು ಸುಟ್ಟಾಕಿದಾಗ ಕಂಪ್ಲೀಟ್ ಆಗಿ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡಿಗೆ ಸಿಗ್ನಲ್ ಹೋಗುತ್ತೆ, ಏ ಇವನು ಈ ಹ್ಯಾಬಿಟ್ಗಳನ್ನೆಲ್ಲ ಬಿಟ್ಟಿದ್ದಾನೆ, ಇನ್ಮೇಲೆ ಇವನು ಹೊಸ ಮನುಷ್ಯ ಆಗ್ತಾ ಇದ್ದಾನೆ ಅನ್ನೋ ಒಂದು ಸಿಗ್ನಲ್ಲು ಸಬ್ ಕಾನ್ಶಿಯಸ್ ಮೈಂಡ್ಗೆ ಹೋಗುತ್ತೆ. ಅದು ಹೋದಾಗ ಆಯ್ತಾ, ನಿಮಗೂ ಆ ಮೈಂಡಲ್ಲಿ ಕ್ಲಾರಿಟಿ ಸಿಗುತ್ತೆ, ನಿಮಗೂ ಯಾವಾಗ್ಲೂ ಅಲ್ಲಿ ಕೂತ್ಕೊಳ್ಳುತ್ತಲ್ಲಿ, ಆಯ್ತಾ, ಇಂಥವನ್ನೆಲ್ಲ ಇಂಥ ತಪ್ಪುಗಳನ್ನ ನಾನು ಮಾಡಬಾರ್ದು, ಇನ್ಮೇಲೆ ಇದು ನನ್ನ ಮೈಂಡಲ್ಲೂ ಇರೋದಿಲ್ಲ, ಇವತ್ತಿಂದ ನನ್ನ ಹೊಸ ಜೀವನ ಸ್ಟಾರ್ಟ್ ಆಗ್ತಾ ಇದೆ ಅಂತ, ಆಯ್ತಾ. ಇದು ಈ ಸ್ಟೆಪ್ 3ನ ಕರೆಕ್ಟಾಗಿ ನೀವು ಫಾಲೋ ಮಾಡಬೇಕು, ದಯವಿಟ್ಟು ಮಿಸ್ ಮಾಡಬೇಡಿ. ಇವಾಗ ಆಗ್ಲೇ ಸುಮಾರು ಜನ ಈ ವಿಡಿಯೋ ಇಂದ ಸ್ಟೆಪ್ 2 ಅಲ್ಲೇ ಓಡ್ಬಿಟ್ಟಿರ್ತೀರ, ಸ್ಟೆಪ್ 3ವರೆಗೂ ಬಂದಿರಲ್ಲ. ಈ ಸ್ಟೆಪ್ 3ವರೆಗೂ ಯಾರು ಬಂದಿರ್ತಾರೋ ದಯವಿಟ್ಟು ಸ್ಟೆಪ್ 4ನ ಮಿಸ್ ಮಾಡಬೇಡಿ. ಇವಾಗ ಹೇಳ್ತಾ ಇದೀನಿ, ತುಂಬಾನೇ ಇಂಪಾರ್ಟೆಂಟ್ ಸ್ಟೆಪ್ 4. ಸ್ಟೆಪ್ 4 ಏನು ಅಂತ ಹೇಳಿದ್ರೆ, ಆಯ್ತಾ? ಕಂಪ್ಲೀಟ್ ಆಗಿ 60 ಮಿನಿಟ್ಸ್, ಏನ್ ಹೇಳಿ, ಕಂಪ್ಲೀಟ್ ಆಗಿ 60 ಮಿನಿಟ್ಸ್ ನಿಮಗೆ ನೀವು ಎತ್ತಿಡೋದು. ಆ 60 ಮಿನಿಟ್ಸ್ ಅಲ್ಲಿ ಯಾವುದೇ ರೀತಿ ಕೆಲಸ ಮಾಡಬಾರ್ದು. ಇವತ್ತು ನಾನು ಆ 60 ಮಿನಿಟ್ಸ್ನ 3 ಭಾಗ ಮಾಡಿರ್ತೀನಿ. ಆ 3 ಭಾಗದಲ್ಲಿ ಆ ಮೂರೇ ಕೆಲಸ ಮಾಡ್ಬೇಕು ನೀವು. ಕಂಪ್ಲೀಟ್ ಆಗಿ ಡೀಪ್ ಫೋಕಸ್ ಇದೇ ಇಲ್ಲಿ ನಿಮ್ಮ ಮೇಯ್ನ್. ಇಷ್ಟು ಹೇಳಿರೋ ಸ್ಟೆಪ್ಗಳೆಲ್ಲ ಇದೇ ಇಂಪಾರ್ಟೆಂಟ್ ಸ್ಟೆಪ್ಪು. ಆ ಸ್ಟೆಪ್ಪಲ್ಲಿ 20 ನಿಮಿಷ ನೀವು ಎಕ್ಸಸೈಸ್ ಮಾಡಬೇಕು ಅಥವಾ ವರ್ಕೌಟ್ ಮಾಡಿ, ಏನಾದರೂ ಮಾಡಿ 20 ನಿಮಿಷ complete physical activity, dance, Zumba, exercise, yoga ಏನೇ ಮಾಡಿ 20 ನಿಮಿಷ ನಿಮ್ಮ ಮೈಯಲ್ಲಿ ಏನಂತಾರೆ ಸೆಕೆ ಬರೋವರೆಗೂ, ಆ ಸ್ವೆಟ್ಟು ಬರೋವರೆಗೂ 20 ನಿಮಿಷ ಕರೆಕ್ಟಾಗಿ 20 ನಿಮಿಷ ನೀವು ಅಲ್ಲಿ ಎಕ್ಸಸೈಸ್ ಮಾಡಬೇಕು, ಆಯ್ತಾ? ಇನ್ನು 20 ನಿಮಿಷ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ನಿಮ್ಗೆ ಏನಂತಾರೆ ಏನೇನೆಲ್ಲ ನಿಮ್ಗೆ ಲೈಫಲ್ಲಿ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೋ, ಈ ಮೆಸಬ್ಗಳಿದೆಯಲ್ಲ, ಈ ಕಚಡಗಳೆಲ್ಲ ತಲೆಯಲ್ಲಿ ಓಡ್ತಾ ಇರ್ತವೆ, ಈ ಬೇಡದಿರೋದೆಲ್ಲ ವಿಷಯಗಳು ತಲೆಯಲ್ಲಿ ಓಡ್ತಾ ಇರ್ತವೆ, ಅವ್ನ್ ಹಿಂಗಂದ ಇವನ್ ಹಂಗಂದ, ನಿಮ್ಮ ತಲೆಯಲ್ಲಿ ಏನೇನೆಲ್ಲ ಓಡ್ತಾ ಇದೆಯೋ, ನಿಮ್ಮ ಇಡೀ ಲೈಫ್ ಹಿಸ್ಟ್ರಿ ಏನೇನೆಲ್ಲ ತಲೆಯಲ್ಲಿ ಏನಂತಾರೆ ಡೌಟ್ಗಳಾಗಿರ್ಬೋದು, ಕನ್ಫ್ಯೂಷನ್ಗಳಾಗಿರ್ಬೋದು, ನಾನು ಅದ್ ಮಾಡ್ತೀನ ಇದು ಮಾಡ್ತೀನ, ಓವರ್ ಥಿಂಕಿಂಗು, ಅದನ್ನೆಲ್ಲ ಕಂಪ್ಲೀಟ್ ಆಗಿ ಒಂದು ಬುಕ್ಕಲ್ಲಿ ಬರೀಬೇಕು. ಬಟ್ ಇದನ್ನ ಸುಟ್ಟಾಕ್ಬೇಡಿ, ಆಯ್ತಾ? ಇದನ್ನೆಲ್ಲ ಕಂಪ್ಲೀಟ್ ಆಗಿ ಜರ್ನಲ್ ತರ ಬರ್ದು ಇಡಿ. ಇದನ್ನ 20 ನಿಮಿಷ ಬರಿಬೇಕು ನೀವು, ಏನೇನ್ ಓಡ್ತಿದೆ ಅನ್ನೋದನ್ನ. ಜಸ್ಟ್ ಬಾಯಲ್ಲಿ ಪಟ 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 ಅಂತ ಮೊದಲು ಮಾತಾಡ್ಕೊಂತಿದ್ರಿ, ಡಿಸ್ಕಸ್ ಮಾಡ್ತೀರಾ, ಅದನ್ನ ಮಾಡಬೇಡಿ ನೀವು. 20 ನಿಮಿಷ ನೀವು ಕಂಪ್ಲೀಟ್ ಆಗಿ ನಿಮ್ಮ ಮೈಂಡಲ್ಲಿ ಏನೇನು ಓಡ್ತಿದೆ ಜಸ್ಟ್ ಬರ್ಕೊಂಡು ಹೋಗ್ಬೇಕು. ಅವಾಗ ನಿಮ್ಮ ಮೈಂಡ್ ಎಷ್ಟು ಫ್ರೀ ಆಗುತ್ತೆ ಅಂತ ಹೇಳಿದ್ರೆ, ಆಯ್ತಾ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದನ್ನ ಮಾತ್ರ ಗೊತ್ತು. ಅದು ಯಾರ್ಯಾರು ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ದಯವಿಟ್ಟು ಅಲ್ಲಿ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಹೇಳಿ, ಅಲ್ಲಿ ನಿಮ್ಗೆ ಎಷ್ಟು ರಿಲ್ಯಾಕ್ಸೇಷನ್ ಕೊಡ್ತು, ಅದು ನಿಮ್ಮ ಲೈಫ್ಗೆ ಅದು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತು ಅಂತ ಜರ್ನಲಿಸಮ್, ಆಯ್ತಾ? ಈ 20 ನಿಮಿಷ ನೀವು ಎಕ್ಸಸೈಸ್ ಮಾಡಬೇಕು. 20 ನಿಮಿಷ ಕಂಪ್ಲೀಟ್ ಆಗಿ ನೀವು ಆ ಬುಕ್ಕಲ್ಲಿ ನಿಮ್ಮ ಮೈಂಡಲ್ಲಿ ಏನೇನು ಓಡ್ತಿದೆ ಎಲ್ಲ ಕಂಪ್ಲೀಟ್ ಆಗಿ ಬರೀಬೇಕು. ಇನ್ನು 20 ನಿಮಿಷ ಬಂದ್ಬಿಟ್ಟು ಎಲ್ಲ ಸೈಡ್ಗೆ ಎತ್ತಿಕ್ಬಿಡಿ. ಇವಾಗ ಏನೇನೆಲ್ಲ ಮಾಡಿದ್ರೆ ಎಲ್ಲ ಸೈಡ್ಗೆ ಎತ್ತಿಕ್ಬಿಟ್ಟು ಕಂಪ್ಲೀಟ್ ಆಗಿ ಒಂದು ಕಡೆ ಸೈಲೆಂಟ್ ಆಗಿ ಕೂತ್ಕೋಬೇಕು. 20 ನಿಮಿಷ ಏನು ಮಾಡಬಾರ್ದು ನೀವು, ಏನಂದ್ರೆ ಏನು ಮಾಡಬಾರ್ದು. ಅಲ್ಲಿ ಯಾವ ನಿಮ್ಗೆ ಡಿಸ್ಟ್ರಾಕ್ಷನ್ಗಳು ಇರಬಾರ್ದು, ಮೊಬೈಲ್ ಇರಬಾರ್ದು, TV ಇರಬಾರ್ದು, ಮತ್ತೊಂದು ಇರಬಾರ್ದು, ಏನು ಇರಬಾರ್ದು. ಅಲ್ಲಿ 20 ನಿಮಿಷ ಸೈಲೆಂಟ್ ಆಗಿ ಕೂತ್ಕೊಂಡು ಜಸ್ಟ್ ನೀವು ನಿಮಗೆ ನೀವು, ಆಯ್ತಾ, ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ. Breathe in breathe out. ಇದು ಮಾಡ್ತಾ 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 ನಿಮಗೆ ನಿಮ್ಗೆ ಏನಂತಾರೆ, ನಿಮಗೆ ನೀವೇ ಏನಂತಾರೆ ಹೊಸ ಮನುಷ್ಯನ ತರ ಉದ್ಭವ ಆಗೋ ರೀತಿ ಫೀಲ್ ಆಗುತ್ತೆ ನಿಮಗೆ. ಬೆಳಗ್ಗೆಯಿಂದ ಇಷ್ಟೆಲ್ಲ ಏನ್ ರುಟೀನ್ ಮಾಡ್ಕೊಂಡ್ ಬಂದ್ರು, ಈ 4ನೇ ಸ್ಟೆಪ್ಪು ಈ 20 ನಿಮಿಷ ಕೊನೆಯಲ್ಲಿ ಮಾಡ್ತಿರಲ್ಲ, ಇದು ಕಂಪ್ಲೀಟ್ ಆಗಿ ನಿಮ್ಮ ಮೈಂಡನ್ನು ಫ್ರೀ ಮಾಡುತ್ತೆ, ನಿಮ್ಮ ಮೈಂಡಲ್ಲಿರೋ ಆ ಕಚಡಗಳನ್ನ ರಿಲ್ಯಾಕ್ಸೇಷನ್ ಮಾಡುತ್ತೆ. ಮಾಡಿ ನಿಮ್ಮ ಲೈಫಲ್ಲಿ ಅದು ಏನಂತಾರೆ ಒಂದು ಕಂಪ್ಲೀಟ್ ಆಗಿ ಅದಕ್ಕೊಂದು ಅರ್ಥ ಸಿಗುತ್ತೆ ನಿಮ್ಗಲ್ಲಿ.
ಆಯಿತಾ? ದಯವಿಟ್ಟು 20 ನಿಮಿಷದ್ದು ಕೊನೆ ಮೂಮೆಂಟದನ್ನು ಮಿಸ್ ಮಾಡಬೇಡಿ, ಅದನ್ನು ಮಾಡ್ಬೇಕು ನೀವು. ಕಂಪ್ಲೀಟಾಗಿ 20 ನಿಮಿಷ ನಿಮಗೆ ನೀವು ಟೈಮ್ ಕೊಡ್ತಾ ಇದ್ದೀರಾ, ನಿಮಗೆ ನೀವು ಏನಂತಾರೆ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿಕೊಂಡು ಸೆಲ್ಫ್ ರಿಯಲೈಸೇಷನ್ ಮಾಡ್ಕೊತಾ ಇದ್ದೀರಾ. ಇದು ಒಂದು ದಿವಸದಲ್ಲಿ ಕಂಪ್ಲೀಟಾಗಿ ನಿಮ್ಮ ಎಂಟೈರ್ ಲೈಫ್ ರಿಯಲೈಸೇಷನ್ ಆಗೋ ಕೆಲಸ, ಎಂಟೈರ್ ಲೈಫು ಚೇಂಜ್ ಆಗುವಂತಹ ಕೆಲಸ. ಇನ್ನು ಕೊನೆ ಸ್ಟೆಪ್ ಬಂದ್ಬಿಟ್ಟು ನೀವು ಮಿರರ್ ಮುಂದೆ ಹೋಗಿ ನಿಂತ್ಕೋಬೇಕು ರಾತ್ರಿ 9 ಗಂಟೆಯಲ್ಲಿ. ಎಲ್ಲ ಕೆಲಸಗಳನ್ನ ನೀವು ಬೆಳಗ್ಗೆಯಿಂದ ಏನು ಮಾಡಿರ್ತೀರೋ ಕಂಪ್ಲೀಟಾಗಿ ಎಲ್ಲ ಮುಗಿಸಿ ಕೊನೆಯದಾಗಿ ನೀವು ಹೋಗಿ ಮಿರರ್ ಮುಂದೆ ಹೋಗಿ ನಿಂತ್ಕೋಬೇಕು. ಇವತ್ತಿಂದ ನಾನು ಚೇಂಜ್ ಆಗ್ತಾ ಇದ್ದೀನಿ. ಏನು ಹೇಳಿ, ಇವತ್ತಿಂದ ನಾನು ಚೇಂಜ್ ಆಗ್ತಾ ಇದ್ದೀನಿ. ನನ್ನ ಹಳೆ ಮನುಷ್ಯ ಅವ್ನು ಯಾರಿದ್ದ, ಅವನು ನಿನ್ನೆ ತನಕ ಅವನು ಯಾರಿದ್ದ, ನಿನ್ನೆ ತನಕ ಅನ್ನೋದಕ್ಕಿಂತ ಆಯ್ತಾ ಬೆಳಗ್ಗೆವರೆಗೂ ಯಾರಿದ್ದ ಅವನು, ಅವನ್ನ ಸಾಯಿಸಿ ನಾನು ಇವತ್ತಿಂದ ಹೊಸ ಮನುಷ್ಯ ಆಗ್ತಾ ಇದ್ದೀನಿ. ನಾನು ಎಲ್ಲಾನು ಸಾಧಿಸಬಲ್ಲೆ, ನಾನು ಎಲ್ಲಾನು ಏನಂತಾರೆ, ನಾನು ಏನೇನಂತ ಅನ್ಕೊಂಡಿದ್ದೀನಿ, ನನ್ನ ಗೋಲ್ಸ್ ಆಗಿರ್ಬೋದು, ನನ್ನ ಲೈಫ್ ಆಗಿರ್ಬೋದು, ಆಯ್ತಾ. ನಾನು ಈ ಥರ ಆರ್ಡಿನರಿ ಥರ ಬದುಕೋದಕ್ಕೋಸ್ಕರ ನಾನು ಇಲ್ಲಿ ಹುಟ್ಟಿಲ್ಲ ಇಲ್ಲಿ, ಆಯ್ತಾ. ಎಕ್ಸ್ಟ್ರಾರ್ಡಿನರಿ ಏನಾದ್ರು ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಹುಟ್ಟಿದ್ದೀನಿ ಅಂತ ಹೇಳ್ಕೊಂಡು ನಿಮಗೆ ನೀವು ಮಿರರಲ್ಲಿ ಆಯ್ತಾ ಪ್ರಾಮಿಸ್ ಮಾಡಿಕೊಂಡು ಆಯ್ತಾ, ಇನ್ನು ಯಾವುದೇ ರೀತಿ ಕೆಟ್ಟ ಚಟಕ್ಕೆ ದಾಸನಾಗಲ್ಲ, ಯಾವುದೇ ರೀತಿ ನಾನು ಏನಂತಾರೆ ಬೇಡದಿರೋ ವೀಡಿಯೋಗಳನ್ನ ನೋಡಲ್ಲ, ಬೇಡದಿರೋ ಕೆಟ್ಟ ಕೆಟ್ಟ ಹ್ಯಾಬಿಟ್ಸ್ಗಳಿಗೆ ಇನ್ವಾಲ್ವ್ ಆಗಲ್ಲ, ಇನ್ನು ಬೇರೆ ಸಂಘಗಳನ್ನ ಮಾಡ್ಕೊಳ್ಳಲ್ಲ, ಇನ್ನು ಏನಿದ್ರು ನಾನು ನನ್ನ ಲೈಫು ಇನ್ನು ಹೊಸ ಹ್ಯಾಬಿಟ್ಸ್ಗಳು ಅಂತ ಅಂದ್ಕೊಂಡು ಆಯ್ತಾ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೋಬೇಕು. ಇಷ್ಟನ್ನ ನೀವು ಇವತ್ತು ನಾನು ಹೇಳಿದ ಎಲ್ಲ ಸ್ಟೆಪ್ಪುಗಳನ್ನ ಕರೆಕ್ಟಾಗಿ ಒಂದು ದಿವಸದಲ್ಲಿ, ಇಲ್ಲಿ 21 ದಿವಸ ಮಾಡಬೇಡಿ, 7 ದಿವಸ ಮಾಡಬೇಡಿ, ಏನು ಮಾಡಬೇಡಿ, ಒಂದು ದಿವಸ ಕರೆಕ್ಟಾಗಿ ತಗೊಂಡು ಕಂಪ್ಲೀಟಾಗಿ ಅದನ್ನ ಫಾಲೋ ಮಾಡಿದ್ರೆ ಆಯ್ತಾ, ಬರೀ ಒಂದೇ ಒಂದು ದಿವಸ 24 ಗಂಟೆಯಲ್ಲಿ ನಿಮ್ಮ ಇಡೀ ಲೈಫೇ ಚೇಂಜ್ ಆಗುತ್ತೆ. ಇದು ನನ್ನ ಓಪನ್ ಚಾಲೆಂಜು. ಅದು ಕರೆಕ್ಟಾಗಿ ಮಾಡಿದ್ರೆ ಮಾತ್ರ, ಕರೆಕ್ಟಾಗಿ ಮಾಡಿದಾಗ, ಸೀರಿಯಸ್ ಆಗಿ ಮಾಡಿದಾಗ ನನ್ನ ಲೈಫ್ ಚೇಂಜ್ ಆಗಬೇಕು ಅಂದ್ಕೊಂಡಾಗ ಡೆಫಿನೆಟ್ ಆಗಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಅದು ಯಾಕೆ ಚೇಂಜ್ ಆಗಲ್ಲ ಅಂತ ನಾನು ನೋಡ್ತೀನಿ ಆಯ್ತಾ. ಒಂದು ದಿವಸದಲ್ಲಿ ಇಡೀ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೋಬೋದು. ಈ ಡಿಸಿಷನ್ನ ತಗೊಳ್ಳಿ, ಯಾವ್ದಾದ್ರು ಒಂದು ದಿವಸ ನಿಮಗೋಸ್ಕರ ನೀವು ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ನಾನು ಏನೇನೆಲ್ಲ ಹೇಳಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ಫಾಲೋ ಮಾಡಿ.